Everyone, welcome to Sanavi U P S C K P S C exam ಅಕಾಡೆಮಿಗೆ ಎಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರ ಸರಣಿಯ ವೀಡಿಯೋಸ್ಗಳನ್ನು ನಾನು ಮಾಡ್ತಾಯಿದ್ದೀನಿ. ಪ್ರತಿಯೊಂದು ವಿಡಿಯೋದಲ್ಲಿ ಹತ್ತು ಪ್ರಶ್ನೆಗಳನ್ನು ಏನು ತುಂಬ ವಿಶ್ಲೇಷಣೆ ಮಾಡಿ ನಿಮಗೆ ಆನ್ಸರ್ಸ್ನ ಕೊಡುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಸೊ ತಗೊಂಡ್ಕೊಂಡಿರೋಂಥ ಪ್ರಶ್ನೆ ಪತ್ರಿಕೆ ಸಹ ತುಂಬ ಕಠಿಣವಾದ ಪ್ರಶ್ನೆ ಪತ್ರಿಕೆನ ತೆಗೆದುಕೊಂಡು ನಿಮಗೆ ಎಕ್ಸ್ಪ್ಲನೇಷನ್ ಮಾಡ್ತಾಯಿದ್ದೀನಿ. ಕಾರಣ ಇಷ್ಟೇ, ಆ ಒಂದು ಪ್ರಶ್ನೆಯಿಂದ ಹಲವಾರು ವಿಷಯಗಳು ನಿಮಗೆ ತಿಳಿಯಲಿ ಅನ್ನೋದಕ್ಕೋಸ್ಕರ, ಈ ಥರ ಕಾಂಪಿಟೇಟಿವ್ ಎಕ್ಸಾಮಿಗೆ ಯೂಸ್ಫುಲ್ ಕಾನ್ಸೆಪ್ಟ್ ಆಗಲಿ ಅನ್ನೋದಕ್ಕೋಸ್ಕರ ಈ ಥರ ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರ ಸರಣಿಯನ್ನು ನಾನು ತೆಗೆದುಕೊಂಡಿದ್ದೀನಿ. ಸೊ ಕಳೆದ ಒಂದು ವಿಡಿಯೋದಲ್ಲಿ ಒಟ್ಟು ಹೊಸ ಪ್ರಶ್ನೆ ಪತ್ರಿಕೆ ಒಟ್ಟು ಇಪ್ಪತ್ತು ಪ್ರಶ್ನೆಗಳು ನೋಡಿದ್ವಿ. ಇವತ್ತು ಆ್ಯಸ್ it is continue ಮಾಡೋಣ. ಇದು ಹನ್ನೊಂದನೇ ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರ ಸರಣಿ ಹನ್ನೊಂದನೇ ವಿಡಿಯೋ. ಓಕೆ, ಈ ಪ್ರಶ್ನೆಯಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋಣ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಪ್ಪತ್ತೊಂದನೇ ಪ್ರಶ್ನೆ, ಅಂಟಾರ್ಟಿಕಾದಲ್ಲಿ ಭಾರತದ ಎರಡನೇ ಕಾಯಂ ಸಂಶೋಧನಾ ಕೇಂದ್ರದ ಹೆಸರೇನು? ಚಕ್ರ, ಮೈತ್ರಿ, ಶ್ವೇತ, ದಕ್ಷಿಣ ಗಂಗೋತ್ರಿ. ಈ ನಾಲ್ಕರಲ್ಲಿ ಇರುವಂತಹ ಅಂಟಾರ್ಟಿಕಾ ಖಂಡದಲ್ಲಿರುವಂತಹ ಎರಡನೇ ಕಾಯಂ ಸಂಶೋಧನಾ ಕೇಂದ್ರದ ಹೆಸರು ಏನು ಅಂತೇಳಿ. ಸೊ ಆನ್ಸರ್ ಮೈತ್ರಿ. ದಕ್ಷಿಣ ಗಂಗೋತ್ರಿ ಭಾರತದ ಮೊದಲ ಸಂಶೋಧನಾ ಕೇಂದ್ರ ಅದರಲ್ಲಿ ಕೊಟ್ಟಿರೋದ್ರಲ್ಲಿ. ಇದನ್ನು ಸಾವಿರದ ಒಂಬೈನೂರ ಎಂಬ ಎಂಬತ್ತ್ಮೂರು ಸ್ಥಾಪಿಸಲಾಯಿತು. ಮೈತ್ರಿ ಭಾರತದ ಎರಡನೇ ಸಂಶೋಧನಾ ಕೇಂದ್ರ. ಇದನ್ನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಿರ್ಮಿಸಲಾಯಿತು ಮತ್ತು ಇದು ಇಂದಿಗೂ ಕಾರ್ಯಾಚರಣೆಯನ್ನು ಮಾಡ್ತಾಯಿದೆ. ಭಾರತ ಭಾರತಿ ಎಂಬುದು ಭಾರತದ ಮೂರನೇ ಸಂಶೋಧನಾ ಕೇಂದ್ರ. ಇದು ಎರಡು ಸಾವಿರದ ಹನ್ನೆರಡರಲ್ಲಿ ಸ್ಥಾಪನೆಗೊಳ್ತು. ನೋಡಿ, ಫಸ್ಟು ದಕ್ಷಿಣ ಗಂಗೋತ್ರಿ, ಆಮೇಲೆ ಮೈತ್ರಿ, ಆಮೇಲೆ ಭಾರತಿ. ಸೊ ಇದು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಮೈತ್ರಿ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಭಾರತಿ, ಎರಡು ಸಾವಿರದ ಹನ್ನೆರಡರಲ್ಲಿ. ಸೊ ಹಾಗಾಗಿ ಅಂಟಾರ್ಟಿಕಾದಲ್ಲಿ ಭಾರತದ ಎರಡನೇ ಕಾಯಂ ಸಂಶೋಧನಾ ಕೇಂದ್ರದ ಹೆಸರು ಆನ್ಸರ್ ಮೈತ್ರಿ. ಓಕೆ, ಹೇಳಿದ್ನಲ್ಲ, ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇನ್ನು ಈ ಪ್ರಶ್ನೆ ಸೌರ ಗರಿಷ್ಠಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಪರಿಣಾಮಗಳು ಭೂಮಿಯ ಮೇಲೆ ಉಂಟಾಗುವ ಸಾಧ್ಯತೆ ಇದೆ? ಸೌರ ಗರಿಷ್ಠ ಅಥವಾ ಸೌರ ಜ್ವಾಲೆ, ಸೌರ ಜ್ವಾಲೆ ಅಥವಾ ಸೌರ ಗರಿಷ್ಠಕ್ಕೆ ಸಂಬಂಧಪಟ್ಟಂತೆ ಈ ಕೆಳಗಿನ ಯಾವ ಪರಿಣಾಮಗಳು ಭೂಮಿಯ ಮೇಲೆ ಉಂಟಾಗುವ ಸಾಧ್ಯತೆಗಳಿವೆ? ಈ ಪ್ರಶ್ನೆ I A S ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಶ್ನೆ ಪತ್ರಿಕೆಯಲ್ಲೂ ಸಹ ಈ ಪ್ರಶ್ನೆ ಬಂದಿತ್ತು. ಓಕೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಶ್ನೆ ಪತ್ರಿಕೆಯಲ್ಲಿ ಸಹ ಈ ಪ್ರಶ್ನೆ ಬಂದಿತ್ತು. ಸೌರಜಲಕ್ಕೆ ಸಂಬಂಧಪಟ್ಟಂತೆ ಸೌರ ಗರಿಷ್ಠಕ್ಕೆ ಅಂತ ಹೇಳಿದರೆ ಇಲ್ಲಿ ಸಂಬಂಧ ಈ ಕೆಳಗಿನ ಯಾವ ಪರಿಣಾಮಗಳು ಭೂಮಿ ಮೇಲೆ ಉಂಟಾಗುವ ಸಾಧ್ಯತೆಗಳಿವೆ? ಉಪಗ್ರಹ ಸಂವಹನೆ ಮತ್ತು ಮಾರ್ಗನಿರ್ಣಯ ವ್ಯವಸ್ಥೆಯಲ್ಲಿ ಏರುಪೇರು, ಗಗನಯಾತ್ರಿಗಳಿಗೆ ವಿಕಿರಣದ ಆತಂಕ, ಶಕ್ತಿ ಗ್ರಿಡ್ಗಳಲ್ಲಿ ತೊಂದರೆ, ಸಮಭಾಜಕ ವೃತ್ತ ಪ್ರದೇಶಗಳಲ್ಲಿ ಸುನಾಮಿ ಸಾಧ್ಯತೆ. ಆನ್ಸರ್ ಏನು ಅಂತ ಕೇಳಿದ್ದಾನೆ. ಸೇಮ್ ಆಪ್ಷನ್ಸ್ ಕೊಟ್ಟಿದ್ದಾನೆ. ಸೊ ಸೌರ ಗರಿಷ್ಠ ಅಥವಾ ಸೋಲಾರ್ ಮ್ಯಾಕ್ಸಿಮಮ್ ಬಗ್ಗೆ ಪ್ರಶ್ನೆ ಕೇಳಲಾಗಿದೆ. ಅಂದರೆ ಇದು ಭೂಮಿ ಮೇಲೆ ಅದರ ಸಂಭವನೀಯ ಪರಿಣಾಮ ಗುರುತಿಸಲು ಕೇಳುತ್ತೆ ಈ ಪ್ರಶ್ನೆ. ಸೊ ಸೌರ ಗರಿಷ್ಠವು ಸೂರ್ಯನ ಚಟುವಟಿಕೆಗಳ ಗರಿಷ್ಠ ಮಟ್ಟಕ್ಕೆ ತಲುಪುವ ಒಂದು ಅವಧಿ. ಈ ಸಮಯದಲ್ಲಿ ಸೂರ್ಯನ ಮೇಲ್ಮೈ ಮೇಲೆ ಸೌರ ಕಲೆಗಳು, ಸೌರ ಜ್ವಾಲೆಗಳು, ಕರೋನಲ್ ಮಾಸ್ ಎಜೆಕ್ಷನ್ಗಳು ಹೆಚ್ಚಾಗಿ ಕಂಡುಬರ್ತವೆ. ಈ ಸೌರ ಗರಿಷ್ಠ ಅಂದರೆ ಸೂರ್ಯನ ಚಟುವಟಿಕೆಗಳು ಗರಿಷ್ಠ ಮಟ್ಟಕ್ಕೆ ತಲುಪೋದಂತ ಅರ್ಥ. ಸೊ ಈ ಸಮಯದಲ್ಲಿ ಸೂರ್ಯನ ಮೇಲೆ ಹಲವಾರು ಸೌರ ಕಲೆಗಳು, ಸೌರ ಜ್ವಾಲೆಗಳು ಮತ್ತು ಕರೋನಲ್ ಮಾಸ್ ಎಜೆಕ್ಷನ್ಗಳು ಹೆಚ್ಚಾಗಿ ಕಂಡುಬರ್ತವೆ. ಇವೆಲ್ಲ ಸೂರ್ಯನಿಂದ ಹೊರಸೂಸುವ ಶಕ್ತಿ ಮತ್ತು ವಿಕಿರಣಗಳನ್ನು ಏನು ಮಾಡ್ತವೆ, ಆಲ್ರೆಡಿ ಇರೋ ಇರೋದಕ್ಕಿಂತ ಹೆಚ್ಚು ಹೆಚ್ಚಿಸ್ತವೆ. ಸೊ ಹಾಗಾಗಿ ಸೌರ ಗರಿಷ್ಠದ ಪರಿಣಾಮಗಳು ನೋಡುವಾಗ ಮೊದಲು ಉಪಗ್ರಹ ಸಂವಹನ ಸಂಚಾರ ವ್ಯವಸ್ಥೆಗಳ ಅಡಚಣೆಗಳು. Okay, disruption of to satellite communication and navigation system ಅಂದರೆ ಎಸ್ ಸೂರ್ಯನಿಂದ ಬರುವಂತಹ ತೀವ್ರತಾದ ವಿಕಿರಣ ಭೂಮಿಯ ವಾತಾವರಣ ಹೊರಪದರವನ್ನು ಬಿಸಿ ಮಾಡುತ್ತೆ. ಇದು ಉಪಗ್ರಹದ ಸಂವಹನ ಸಂಕೇತಗಳನ್ನು ಅಂದರೆ ಸ್ಯಾಟಲೈಟ್ ಕಮ್ಯುನಿಕೇಷನ್ ಸಿಗ್ನಲ್ ದುರ್ಬಲಗೊಳಿಸಬಹುದು ಅಥವಾ ಅಡ್ಡಿಪಡಿಸಬಹುದು. ಇದು ಜಿ ಪಿ ಎಸ್ ಮತ್ತು ಇತರ ಸಂಚರಣಾ ವ್ಯವಸ್ಥೆಗಳ ಮೇಲೆ ಸಹ ಪರಿಣಾಮ ಬೀರುತ್ತೆ. ಹಾಗಾಗಿ ಈ ಸ್ಟೇಟ್ಮೆಂಟು ಸರಿ. ಇನ್ನು ಗಗನಯಾತ್ರಿಗಳ ವಿಕಿರಣ ಅಪಾಯ, ರೇಡಿಯೇಷನ್ ರಿಸ್ಕ್ ಟು ಆಸ್ಟ್ರೋನಾಟ್ಸ್. ಸೌರಜ್ವಾಲೆಗಳು ಮತ್ತು ಕರೋನಲ್ ಮಾಸ್ ಇಂಜೆಕ್ಷನ್ಗಳು ಗಗನಯಾತ್ರಿಗಳಿಗೆ ತೀವ್ರವಾದ ವಿಕಿರಣವನ್ನು ಹೊರಸೂಸುತ್ತವೆ. ಇದು ಅವರ ಆರೋಗ್ಯಕ್ಕೆ ಅಪಾಯಕಾರಿಯಾಗುವುದು. ಕರೆಕ್ಟು. ನೆಕ್ಸ್ಟು ಮೂರು, ವಿದ್ಯುತ್ ಗ್ರಿಡ್ ಅಡಚಣೆಗಳು, ಸೌರ ಬಿರುಗಾಳಿಗಳು, ಸೋಲಾರ್ ಸ್ಟ್ರೋಮ್ಸ್ ಅಂತ ಕರಿತೀವಿ. ಈ ಭೂಮಿಯ ಕಾಂತಕ್ಷೇತ್ರದಿಂದ ಮ್ಯಾಗ್ನೆಟಿಕ್ ಫೀಲ್ಡ್ ಸಂವಹನ ನಡೆಸಿದಾಗ ಅವು ನೆಲದ ಮೇಲೆ ಇರುವಂಥ ವಿದ್ಯುತ್ ಪ್ರವಾಹಗಳನ್ನು ಉಂಟು ಮಾಡ್ಬೋದು. ಈ ಪ್ರವಾಹಗಳು ಇರುವ ಆಲ್ರೆಡಿ ಇರುವಂಥ ವಿದ್ಯುತ್ ಗ್ರಿಡ್ಗಳನ್ನು ಹಾನಿಗೊಳಿಸ್ಬೋದು ಅಥವಾ ಕರೆಂಟ್ ಅಥವಾ ವಿದ್ಯುತ್ ನಿಲುಗಡೆಗೆ ಕಾರಣವಾಗ್ಬೋದು. ಬಟ್ ನೀವು ನಾಲ್ಕನೇ ಆಪ್ಷನ್ ಕೊಟ್ಟದ್ದ tsunami could occur at equatorial regions. Tsunami ಹೆಚ್ಚಾಗಿ ಭೂಕಂಪಗಳು ಅಥವಾ ಜ್ವಾಲಾಮುಖಿ ಸ್ಫೋಟಗಳಿಂದ ಉಂಟಾಗುವ ಸಮುದ್ರದ ಚಟುವಟಿಕೆಗಳಿಂದ ಉಂಟಾಗುತ್ತೆ. ಆದರೆ ಸೌರ ಗರಿಷ್ಠಕ್ಕೂ ಸುನಾಮಿಗೂ ಸಹ ಸಂಬಂಧವಿಲ್ಲ. ಹೆಚ್ಚು ಸುನಾಮಿ ಉಂಟಾಗೋದು ಸುನಾಮಿ ಉಂಟಾಗೋದು ಹೆಚ್ಚಾಗಿ ಭೂಕಂಪಗಳು ಅಥವಾ ಜ್ವಾಲಾಮುಖಿ ಸ್ಫೋಟಗಳಿಂದ. ಸೊ ಅದು ಉಂಟಾಗೋದಾಗ ಸಮುದ್ರದ ಒಳಗಿನ ಚಟುವಟಿಕೆಗಳಿಂದ ಸುನಾಮಿ ಉಂಟಾಗುತ್ತೆ. ಬಟ್ ಅಲ್ಲಿ ಕೊಟ್ಟಿರೋ ಆಪ್ಷನ್ನಲ್ಲಿ ಸೌರ ಗರಿಷ್ಠಕ್ಕೂ ಸುನಾಮಿಗೆ ನೇರ ಸಂಬಂಧವಿಲ್ಲ, ಹಾಗಾಗಿ ಇದು ತಪ್ಪು. ಸೊ ಕೊಟ್ಟಿರೋದ್ರಲ್ಲಿ ಒಂದು, ಎರಡು ಮತ್ತು ಮೂರು ಸರಿ, ನಾಲ್ಕನೇ ತಪ್ಪು. ಬಟ್ ಇಲ್ಲಿ ಏನು ಮಾಡ್ಯಾನ, ಒಂದು ಮತ್ತು ಎರಡು ಅಷ್ಟೇ ಕೊಟ್ಟಿದ್ದಾನೆ. ಒಂದು, ಎರಡು ಮತ್ತು ಮೂರು ಇವು ಸರಿ. ಅಂದರೆ ಸೌರ ಗರಿಷ್ಠಕ್ಕೆ ಸಂಬಂಧಪಟ್ಟಂತೆ ಈ ಕೆಳಗಿನ ಯಾವ ಪರಿಣಾಮಗಳು ಭೂಮಿಯಲ್ಲಿ ಉಂಟಾಗ್ತವೆ ಅಂದರೆ ಉಪಗ್ರಹ ಸಂವಹನ ಮತ್ತು ಮಾರ್ಗ ನಿರ್ಣಯಗಳ ವ್ಯವಸ್ಥೆಯಲ್ಲಿ ಏರುಪೇರಾಗುತ್ತೆ, ಗಗನಯಾತ್ರಿಗಳ ವಿಕಿರಣ ಆತಂಕ ಆಗುತ್ತೆ, ಶಕ್ತಿ ಗ್ರಿಡ್ಗಳು ತೊಂದರೆ ಆಗುತ್ತೆ. ಇದು ವಿದ್ಯುತ್ ಗ್ರಿಡ್ಗಳ ಶಕ್ತಿ ಅಂದರೆ. ಸಮಭಾಜಕ ವೃತ್ತ ಪ್ರದೇಶಗಳ ಸುನಾಮಿ ಸಾಧ್ಯತೆ ಅನ್ನೋದು ತಪ್ಪು. ಸೊ ಆಪ್ಷನ್ಸ್ ಕೊಟ್ಟಿಲ್ಲ, ಒಂದು, ಎರಡು ಮತ್ತು ಮೂರು ಇದು ಇದನ್ನ ಅಂದ್ಕೊಂಡ್ರೆ ಇದಾಗ್ಬೋದು ಆನ್ಸರ್. ನೆಕ್ಸ್ಟು ಸುದ್ದಿಯಲ್ಲಿರುವ ವಿಹಂಗಮ್ ಜಾಲತಾಣವು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಸುದ್ದಿಯಲ್ಲಿರುವಂತಹ ವಿಹಂಗಮ್ ಜಾಲತಾಣವು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಡಿಜಿಟಲ್ ಕರೆನ್ಸಿ, ಡ್ರೋನ್ ತಂತ್ರಜ್ಞಾನ, ಈ ಕ್ರೀಡೆ ರಕ್ಷಣೆ. ಓಕೆ, ಸೊ ಆನ್ಸರ್ ಡ್ರೋನ್ ತಂತ್ರಜ್ಞಾನ. ಸೊ ವಿಹಂಗಮ್ ಅನ್ನೋದು ಒಂದು ವೆಬ್ ಪೋರ್ಟಲು. ಇದು ಭಾರತೀಯ ವಿಮಾನ ನಿಲ್ದಾಣ ಪ್ರಾಧಿಕಾರ, ಏರ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಇದೆಯಲ್ಲ, ಮತ್ತು ಅದರ ಮಹಾನಿರ್ದೇಶಕರು ವಾಯುಯಾನ ಸುರಕ್ಷತೆ Director General of Civil Aviation D G C A ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಿದೆ ಇದೊಂದು ಪೋರ್ಟಲ್ನ. ಈ ಪೋರ್ಟಲ್ ಪ್ರಮುಖವಾಗಿ ಡ್ರೋನ್ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಿದೆ. ವಿಮಾನ ನಿಲ್ದಾಣಗಳ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಡ್ರೋನ್ ಕಾರ್ಯಾಚರಣೆಗಳನ್ನು ಮೇಲ್ವಿಚಾರಣೆ ಮಾಡಲು ಮತ್ತು ನಿರ್ವಹಿಸಲು ಇದನ್ನು ವಿನ್ಯಾಸಗೊಳಿಸಲಾಗಿದೆ. ಇದು ದೇಶದ ವಾಯು ಸಂಚಾರ ನಿಯಂತ್ರಣ ಮತ್ತು ಸುರಕ್ಷತೆ ಹೆಚ್ಚುವರಿ ಸುರಕ್ಷತೆಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಆದ್ದರಿಂದ ವಿಹಂಗಮ್ ಪೋರ್ಟಲ್ ಡ್ರೋನ್ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಿದೆ. ಸೊ ಆನ್ಸರ್ ಸುದ್ದಿಯಲ್ಲಿರುವಂಥ ವಿಹಂಗಮ್ ಜಾಲತಾಣವು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದೆ ಅಂದರೆ ಡ್ರೋನ್ ತಂತ್ರಜ್ಞಾನಕ್ಕೆ. ಸೊ ಹೇಳಿದ್ನಲ್ಲ, ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡ್ಕೊಳ್ಳೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಪ್ಪತ್ನಾಲ್ಕನೇ ಪ್ರಶ್ನೆ. ಸೊ ಪಟ್ಟಿ ಒಂದು, ಪಟ್ಟಿ ಎರಡು. ಪಟ್ಟಿ ಒಂದು ವೈರಸ್ಸು, ಕ್ರಿಮಿ, ಟ್ರೋಜನ್ಗಳು, ರ್ಯಾನ್ಸಮ್ವೇರ್ಗಳು ಒಂದು ದುರುದ್ದೇಶಪೂರ್ವಕ ಕ್ರಮವಾಗಿ ವಿಧಿಯಾಗಿದ್ದು ತಾನಾಗಿ ಪುನರಾವರ್ತಿತವಾಗುತ್ತದೆ. ದುರುದ್ದೇಶಪೂರ್ವಕ ತಂತ್ರಾಂಶ ಗಣಕಯಂತ್ರಗಳ ಮಧ್ಯೆ ಹರಡುತ್ತದೆ. ಹಣವನ್ನು ಪಾವತಿಸುವವರೆಗೆ ಗಣಕಯಂತ್ರದ ಲಭ್ಯತೆ ತಡೆಹಿಡಿಯುತ್ತದೆ. ನ್ಯಾಯಸಮ್ಮತ ವಿಧಿಯಾಗಿ ಗಣಕಯಂತ್ರ ಡೌನ್ಲೋಡ್ಗಳನ್ನು ಮರೆಮಾಡುವ ಮಾಲ್ವೇರನ್ನು ಒಂದು ವಿಭಾಗವಾಗಿದೆ. ಇವೆಲ್ಲ ಕಂಪ್ಯೂಟರ್ಗೆ ತಗುಲುವಂತಹ ವೈರಸ್ಗಳ ಬಗ್ಗೆ ಕೊಟ್ಟಿದ್ದಾನೆ. ಈ ಕಡೆ ಆ ವೈರಸ್ಗಳು ಏನು ಕೆಲಸ ಮಾಡ್ತದೆ ಅಂದರೆ ಪಟ್ಟಿ ಎರಡರಲ್ಲಿ ಕೊಟ್ಟಿದ್ದಾನೆ. ಸೊ ಆಪ್ಷನ್ಸ್ ಕೊಟ್ಟಿದ್ದಾನೆ, ಯಾವುದು ಅಂತ ನೋಡೋಣ. ಸೊ ವೈರಸ್, ಫಸ್ಟ್ ವೈರಸ್ ಇದೆಯಲ್ಲ, ಇದು ಸ್ವಯಂ ಪ್ರತಿಕೃತಿ ಮಾಡುವ ಸ್ವಯಂ ಪ್ರತಿಕೃತಿ ಮಾಡುವ ದುರುದ್ದೇಶಪೂರಿತ ಕಾರ್ಯಕ್ರಮ. ಇದು ಹೋಸ್ಟ್ ಪ್ರೋಗ್ರಾಮ್ನ ಭಾಗವಾಗಿ ಕಾರ್ಯನಿರ್ವಹಿಸುತ್ತೆ ಮತ್ತು ಆ ಪ್ರೋಗ್ರಾಮನ್ನು ರನ್ ಮಾಡಿದಾಗ ಅದು ಹರಡುತ್ತೆ. ಆದ್ದರಿಂದ ವೈರಸ್ ಅನ್ನೋದು ಒಂದು a malicious program replicate sub ಜೊತೆಗೆ ಹೊಂದಿಸಬೇಕು. ಸೊ ಒಂದನೇದಕ್ಕೆ ಮ್ಯಾಚ್ ಆಗುತ್ತೆ. ಇನ್ನು ವರ್ಮ್ಸ್, ಇದು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವ ದುರಶೆ ದುರುದ್ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವ ಒಂದು ದುರುದ್ದೇಶಪೂರಿತ ಸಾಫ್ಟ್ವೇರು. ಇದು ಇವು ನೆಟ್ವರ್ಕ್ ಮೂಲಕ ಕಂಪ್ಯೂಟರ್ಗಳ ನಡುವೆ ಸ್ವಯಂ ಪ್ರಸರಣಗೊಳ್ಳುತ್ತವೆ. ಆದ್ದರಿಂದ ವರ್ಮ್ಸನ್ನು malicious software spread between computer ಜೊತೆಗೆ ಅದನ್ನು ಹೊಂದಿಸಬೇಕು. ನೆಕ್ಸ್ಟು ಟ್ರೋಜಾನ್ಸ್, ಇದು ಒಂದು ರೀತಿಯ ಮಾಲ್ವೇರು. ಇದು ಕಾನೂನುಬದ್ಧ ಪ್ರೋಗ್ರಾಮ್ ಅಂತ ನಟಿಸಿ ನಿಮ್ಮ ಕಂಪ್ಯೂಟರ್ಗೆ ಡೌನ್ಲೋಡ್ ಆಗುತ್ತೆ. ಇದು ಸಾಮಾನ್ಯವಾಗಿ ಬಳಕೆದಾರರು ತಾವಾಗಿ ಇನ್ಸ್ಟಾಲ್ ಮಾಡುವಂತೆ ಪ್ರೇರೇಪಿಸುತ್ತೆ. ಆದ್ದರಿಂದ ಟ್ರೋಜನ್ಸನ್ನು ನಾಲ್ಕನೇ ಆಪ್ಷನ್ಸ್ ಕೊಟ್ಟಿದ್ದಾರೆ. ಈ type of malware that downloads on to a computer dis disguised as a legitimate program ಜೊತೆಗೆ ಹೊಂದಿಸಬೇಕು. ರ್ಯಾನ್ಸಮ್ವೇರ್ ಇದು ಒಂದು ಮಾಲ್ವೇರ್. ನಿಮ್ಮ ಕಂಪ್ಯೂಟರ್ ಅಥವಾ ಫೈಲ್ಗಳಿಗೆ ಪ್ರವೇಶವನ್ನು ನಿರ್ಬಂಧಿಸುತ್ತದೆ ಮತ್ತು ಅದನ್ನು ಪುನಃ ಪಡೆಯಲು ಹಣವನ್ನು, ಬೀಟ್ ಕಾಯಿನ್ಗಳನ್ನು ಪಾವತಿಸುವಂತೆ ಅದು ಬೇಡುತ್ತದೆ. ಆದ್ದರಿಂದ ransomware third, block access to computer until money paid ಜೊತೆ ಹೊಂದಿಸಬೇಕು. ಸೊ ಆಪ್ಷನ್ ಏನಾಗುತ್ತೆ? ವೈರಸ್ಗೆ ಒಂದು, ವರ್ಮ್ಸ್ಗೆ ಎರಡು, ಟ್ರೋಜನ್ಗೆ ನಾಲ್ಕು, ರ್ಯಾನ್ಸಮ್ವೇರ್ಗೆ ಮೂರು. ಆನ್ಸರ್ ಟು. ವೈರಸ್ ಕರೆಕ್ಟ್ ಇದೆ. ವೈರಸ್ ದುರುದ್ದೇಶಪೂರ್ವಕ ಕ್ರಮವಿಧಿಯಾಗಿದ್ದು ತಾನಾಗಿ ಪುನರಾವರ್ತಿತವಾಗ್ತದೆ ಹೇಳಿದ್ನಲ್ಲ. ಕ್ರಿಮಿ ಸಹ ಕರೆಕ್ಟ್ ಇದೆ. ದುರುದ್ದೇಶಪೂರ್ವಕ ತಂತ್ರಾಂಶ ಗಣಕತಂತ್ರಗಳ ಮಧ್ಯೆ ಹರಡುತ್ತದೆ. ಟ್ರೋಜನ್ಗಳು ಅಂದರೆ ನ್ಯಾಯಸಮ್ಮತ ವಿಧಿಯಾಗಿ ಗಣಕಯಂತ್ರ ಡೌನ್ಲೋಡ್ಗಳನ್ನು ಮರೆ ಮಾಡುವ ಮಾಲ್ವೇರ್ ಒಂದು ವಿಧ. ರ್ಯಾನ್ಸಮ್ವೇರ್ ಅಂದರೆ ಹಣವನ್ನು ಪಾವತಿಸುವವರೆಗೆ ಗಣಕಯಂತ್ರದ ಲಭ್ಯತೆಯನ್ನು ತಡೆ ಹಿಡಿಯುತ್ತದೆ. ಸೊ ಇವೆಲ್ಲ ಕಂಪ್ಯೂಟರ್ ವೈರಸ್ಗಳು. ನೋಡಿ ಎಷ್ಟು ಎಕ್ಸ್ಪ್ಲನೇಷನ್ ಚೆನ್ನಾಗಿ ಇದೆ ಆಪ್ಷನ್ಸ್ಗಳಲ್ಲಿ. ಸೊ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಇದು. ನೀವು ಇದನ್ನು ನೋಟ್ಸ್ ಮಾಡ್ಕೊಳ್ಳೋದು ಮರಿಬೇಡಿ. Virus, worms, trojans, ransomwares. Okay, so answer two. Next question. ಹೃದಯ ರಕ್ತ ಹೃದಯ ರಕ್ತನಾಳದ ಕಾಯಿಲೆಗಳನ್ನು ಪರೀಕ್ಷಿಸಲು ಬಳಸುವ ಆರ್ಟೆನ್ಸ್ ಆರ್ಟೆಸೆನ್ಸ್ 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 ಅನ್ನು ಅಭಿವೃದ್ಧಿಪಡಿಸಿದವರು ಯಾರು? Indian Institute of Technology Delhi, ಭಾರತೀಯ ವಿಜ್ಞಾನ ಸಂಸ್ಥೆ Bengaluru, Indian Institute of Technology Madras, National Institute of Technology Tiruchirappalli. So ಅಟೆನ್ಸ್ ಅಟೆಸನ್ ಅಟೆನ್ಸ್ ಅಟೆನ್ಸ್ ಅದು ಆ್ಯಕ್ಚುಲಿ ಎಂಬ ಸಾಧನವನ್ನು ಯಾರು ಅಭಿವೃದ್ಧಿಪಡಿಸಿದ್ದಾರೆ ಅಂದರೆ ಅದನ್ನು Indian Institute of Science Bengaluru ಅಭಿವೃದ್ಧಿಪಡಿಸಿದ್ದಾರೆ. ಇದು ಈ ಸಾಧನ ಏನು ಮಾಡುತ್ತೆ? ಹೃದಯ ಲಕ್ ರಕ್ತನಾಳದ ಕಾಯಿಲೆಗಳನ್ನು, ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸ್ಗಳನ್ನು ಪತ್ತೆ ಹಚ್ಚಲು ಬಳಸ್ತಾರೆ. ಈ ಸಾಧನವನ್ನು ಅಭಿವೃದ್ಧಿಪಡಿಸಿದವರು ಅಥವಾ ಇದನ್ನು ಕಂಡುಹಿಡಿದವರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬೆಂಗಳೂರವರು.
ಸೊ ಇದಕ್ಕೆ answer Indian Institute of Science Bengaluru. ಇದು ಭಾರತೀಯ ವಿಜ್ಞಾನ ಸಂಸ್ಥೆ. ಹೃದಯ ರಕ್ತನಾಳದ ಕಾಯಿಲೆಗಳನ್ನು ಪರೀಕ್ಷಿಸಲು ಬಳಸುವಂಥ ಸಾಧನ ಅರ್ಟೆನ್ಸ್ ಅನ್ನು ಅಭಿವೃದ್ಧಿಪಡಿಸಿದವರು ಭಾರತೀಯ ವಿಜ್ಞಾನ ಸಂಸ್ಥೆ ಬೆಂಗಳೂರು. ಓಕೆ, ನೆಕ್ಸ್ಟ್, ಹೂ ಮತ್ತು ಹೂ ಬಿಡುವ ಸಸ್ಯಗಳ ಹೂವು ಜೊತೆಗೆ ಹೂ ಬಿಡುವ ಸಸ್ಯಗಳ ಅಧ್ಯಯನಗಳೊಂದಿಗೆ ವ್ಯವಹರಿಸುವ ಶಾಖೆಯನ್ನು ಏನಂತ ಕರೀತಾರೆ? Phrenology, anthology, agrostology, palynology. Biology question. So answer anthology ಅಂತ ಕರೀತಾರೆ. ಇನ್ನು ಬೇರೆ ಕೊಟ್ಟಿದ್ದ ಫ್ರೆನಾಲಜಿ. ಫ್ರೆನಾಲಜಿ ಏನು ಗೊತ್ತಾ? ಈ ತಲೆಬುರುಡೆಯ ಆಕಾರ ಮತ್ತು ಗಾತ್ರವನ್ನು ಆಧರಿಸಿ ವ್ಯಕ್ತಿಯ ಅಂದರೆ ತಲೆಬುರುಡೆಯ ಆಕಾರ ಮತ್ತು ಗಾತ್ರವನ್ನು ಆಧರಿಸಿ ವ್ಯಕ್ತಿಯ ಗುಣಲಕ್ಷಣಗಳು ಮತ್ತು ಮಾನಸಿಕ ಸಾಮರ್ಥ್ಯಗಳನ್ನು ನಿರ್ಧರಿಸುವ ಒಂದು ಕೃತಕ ವಿಜ್ಞಾನ, ಸೂಡೋ ಸೈನ್ಸ್ ಅಂತ ಕರಿತೀವಿ. ಆಗ್ರೋಸ್ಟಾಲಜಿ ಇದು ಹುಲ್ಲುಗಳ ಅಥವಾ ಗ್ರಾಸಸ್ ಮತ್ತು ಅವುಗಳ ಅಧ್ಯಯನಕ್ಕೆ ಸಂಬಂಧಿಸಿದ ವಿಜ್ಞಾನ. ಮತ್ತು ಇನ್ನೊಂದು ಆಪ್ಷನ್ ಕೊಟ್ಟಿದ್ದ ಪಾಲಿನಾಲಜಿ, ಇದು ಪರಾಗ, ಪೊಲೆನ್ ಮತ್ತು ಬೀಜಕಗಳು, ಸ್ಪೋರ್ಸ್ ಮತ್ತು ಇತರ ಸೂಕ್ಷ್ಮಜೀವಿಗಳು ಮೈಕ್ರೋಸ್ಕೋಪ್ ಕಾರ್ಯದ ಅಧ್ಯಯನಕ್ಕೆ ಸಂಬಂಧಪಟ್ಟಿದೆ. ಆನ್ಸರ್ ಅಂಥಾಲಜಿ. ಹೂ ಮತ್ತು ಹೂ ಬಿಡುವ ಸಸ್ಯಗಳ ಅಧ್ಯಯನದ ವ್ಯವಹರಿಸುವ ಒಂದು ಶಾಖೆಯನ್ನು ನಾವು ಅಂಥಾಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್, ಯಾವ ಸಂಸ್ಥೆಯು ಆಯುಷ್ ಗಿಡಮೂಲಿಕೆಗಳು ಮತ್ತು ಉತ್ಪನ್ನಗಳಿಗೆ ಸಂಬಂಧಿಸಿದ ಭಾರತೀಯ ಗುಣಮಟ್ಟ ಅಧಿಸೂಚನೆಯನ್ನು ಹೊರಡಿಸಿದೆ? ಆಹಾರ ಸುರಕ್ಷತೆ ಮತ್ತು ಭಾರತೀಯ ಗುಣಮಟ್ಟ ಪ್ರಾಧಿಕಾರ, Bureau of Indian Standards, AYUSH ಸಚಿವಾಲಯ, ಆಹಾರ ಮತ್ತು ಕೃಷಿ ಸಂಸ್ಥೆ. ಈಸಿ ಇದೆ, ಆಯುಷ್ ಇದೆ, ಇನ್ಯಾರು ಮಾಡ್ತಾರೆ? ಸರಿಯಾದ ಆನ್ಸರ್ ಆಯುಷ್ ಸಚಿವಾಲಯ, ಆಯುಷ್ ಮಿನಿಸ್ಟ್ರಿ. ಕೇಂದ್ರ ಸರ್ಕಾರ ಆಯುಷ್ ಸಚಿವಾಲಯ ಇದೆಯಲ್ಲ, ಅದು ಆಯುರ್ವೇದ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ, ಯುನಾನಿ, ಸಿದ್ಧ ಮತ್ತು ಹೋಮಿಯೋಪತಿ ಗಿಡಮೂಲಿಕೆಗಳು ಮತ್ತು ಉತ್ಪನ್ನಗಳ ಗುಣಮಟ್ಟ ಮತ್ತು ಮಾನದಂಡಗಳನ್ನು ಅದು ನಿರ್ಧಾರ ಮಾಡುತ್ತೆ. ಆದ್ದರಿಂದ ಈ ವಿಷಯಕ್ಕೆ ಸಂಬಂಧಿಸಿದ ಮಾನದಂಡಗಳ ಅಧಿಸೂಚನೆ ಹೊರಡಿಸುವ ಅಧಿಕಾರ ಈ ಆಯುಷ್ ಸಚಿವಾಲಯ ಆಯುಷ್ ಸಚಿವಾಲಯಕ್ಕೆ ಇದೆ. ಸೊ ಆನ್ಸರು ಆಯುಷ್ ಸಚಿವಾಲಯ. ಮೂರು ಅಷ್ಟೇ, ಸಿಂಪಲ್ ಕ್ವಶನ್. ನಾ ಇಪ್ಪತ್ತೆಂಟನೇ ಪ್ರಶ್ನೆ, ಕೊರೋನಾ ವೈರಸ್ ಲಸಿಕೆಗಳು ಬ್ರ್ಯಾಂಡ್ಗಳು ಮತ್ತು ಅವುಗಳ ತಯಾರಕರನ್ನು ಉಲ್ಲೇಖಿಸಿ ಈ ಕೆಳಗಿನ ಜೋಡಿಗಳನ್ನು ಪರಿಗಣಿಸಬೇಕು. ಅಂದರೆ ಕೊರೋ ಕೊರೋನಾ ವೈರಸ್ ಲಸಿಕೆಗಳ ಬ್ರ್ಯಾಂಡ್ಗಳು ಇದ್ದಾವೆ, ಜೊತೆಗೆ ಅವುಗಳ ತಯಾರಕರು ಕೊಟ್ಟಿದ್ದಾರೆ. ಯಾವ್ದು ಸರಿ? ಕೋವ್ಯಾಕ್ಸಿನ್ ಕೊಟ್ಟಿದ್ದಾರೆ, ಜೆಮ್ ಕೋವಾಕ್ ನೈನ್ಟೀನ್ ಕೊಟ್ಟಾನೆ, ಸ್ಟೈ ಸ್ಪೇ ವಾಕ್ ಸ್ಪೈಕ್ ಸ್ಪೈಕ್ ವ್ಯಾಕ್ಸ್ ಕೊಟ್ಟಿದ್ದಾನೆ, Spike Vax, Covax, Bharat Biotech International Limited, Pfizer ಅಥವಾ Pfizer in incorporation, Moderna incorporation, Moderna incorporation, Serum Institute of India. ಯಾವಷ್ಟು ಜೋಡಿ ಸರಿ ಇದ್ದಾವೆ? ಒಂದು ಜೋಡಿ, ಎರಡು ಜೋಡಿ, ಮೂರು ಜೋಡಿ, ನಾಲ್ಕು ಜೋಡಿ. ಸೊ ಇದು ವ್ಯಾಕ್ಸಿನ್ಸ್ ಬಗ್ಗೆ, ಇದು ಕೊರೋನಾ ವೈರಸ್ ವ್ಯಾಕ್ಸಿನ್. ಕೋವ್ಯಾಕ್ಸಿನ್ ಲಸಿಕೆ, ಈ ಲಸಿಕೆಯನ್ನು ಭಾರತ ಬಯೋಟೆಕ್ ಕಂಪನಿ ಅಂದರೆ ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ I C M R ಸಹಯೋಗದೊಂದಿಗೆ ಭಾರತ್ ಬಯೋಟೆಕ್ ಕಂಪನಿಯು ಈ ವೈದ್ಯಕೀಯ ಸಂಶೋಧನಾ ಮಂಡಳಿ ಸಹಯೋಗದೊಂದಿಗೆ ಇದನ್ನು ಅಭಿವೃದ್ಧಿಪಡಿಸ್ತು. ಇದು ಸರಿಯಾಗಿ ಒಂದು ಫಸ್ಟ್ನೇ ಸರಿ ಇದೆ. ಇನ್ನು ಜೆಮ್ಕೋವ್ಯಾಕ್ ನೈನ್ಟೀನ್ ಇದು ಭಾರತ ಜಿನೋವಾ ಬಯೋಫಾರ್ಮಾಸ್ಯೂಟಿಕಲ್ಸ್ ಕಂಪನಿ ಅಭಿವೃದ್ಧಿಪಡಿಸಿದ ಭಾರತದ ಮೊದಲ ಎಮ್ ಆರ್ ಎನ್ ಲಸಿಕೆ ಆಗಿದೆ. ಇದನ್ನು ಫೈಜರ್ ಅಲ್ಲ, ಅದರಿಂದ ಈ ಜೋಡಿ ತಪ್ಪಾಗಿದೆ. ಯಾವುದು? ಜೆಮ್ಕೋವಾಕ್ ನೈನ್ಟೀನ್ ಇದು ಭಾರತದ ಜಿನೋವಾ ಬಯೋಫಾರ್ಮಾಸ್ಯೂಟಿಕಲ್ಸ್ ಕಂಪನಿ ಅಭಿವೃದ್ಧಿಪಡಿಸಿರುವಂಥ ಭಾರತದ ಮೊದಲ ಎಮ್ ಆರ್ ಎನ್ ಎ ಲಸಿಕೆ. ಇದು ಫೈಜರ್ ಕಂಪನಿ ಇದನ್ನು ಅಭಿವೃದ್ಧಿಪಡಿಸಿಲ್ಲ. ಇನ್ನೊಂದು ಸ್ಪೈಕ್ ವ್ಯಾಕ್ಸ್, ಸ್ಪೈಕ್ ವ್ಯಾಕ್ಸ್, ಸ್ಪೈಕೆ ವ್ಯಾಕ್ಸ್ ಇದು ಮಾಡರ್ನ್ ಕಂಪನಿಯು ತಯಾರಿಸಿದ ಕೋವಿಡ್ ಹತ್ತೊಂಬತ್ತು ಲಸಿಕೆ ಟ್ರೇಡ್ ಮಾರ್ಕು.
ಮಾಡರ್ನ್ ಕಂಪನಿ ತಯಾರಿಸಿದ ಕೋವಿಡ್ ಹತ್ತೊಂಬತ್ತು ಲಸಿಕೆ ಟ್ರೇಡ್ ಮಾರ್ಕ್ನ ಸ್ಪೈಕ್ ಸ್ಪೈಕ್ ವ್ಯಾಕ್ಸ್ ಅಂತ ಸ್ಪೈಕೆ ವ್ಯಾಕ್ಸ್ ಅಂತೇಳಿ. ಸೊ ಹಾಗೆ ಸ್ಟೇಟ್ಮೆಂಟ್ ಸರಿ. ಇನ್ನು ಕೋವ್ಯಾಕ್ಸ್ ಇದು ಅಮೇರಿಕದ ನೋವ್ಯಾಕ್ಸ್ ಕಂಪನಿಯು ಅಭಿವೃದ್ಧಿಪಡಿಸಿದ್ದು. ಅದು ಕೋವ್ಯಾಕ್ಸನ್ನು ಅಮೇರಿಕದ ನೋವ್ಯಾಕ್ಸ್ ಕಂಪನಿ ಅಭಿವೃದ್ಧಿಪಡಿಸಿದ್ದು. ಭಾರತದ ತಯಾರಿಕೆ ಮತ್ತು ಪೂರೈಕೆಯನ್ನು Serum Institute of India company ನೋಡಿಕೊಳ್ಳುತ್ತೆ. ಹಾಗೆ ಈ ಜೋಡಿ ಸರಿ. ಆನ್ಸರ್ ಎ ಮತ್ತು ಸಿ ಮತ್ತು ಡಿ ಸರಿ. ಮೂರರ ಜೋಡಿಗಳು ಮಾತ್ರ ಸರಿ. ಕೇವಲ ಮೂರು ಜೋಡಿಗಳು ಮಾತ್ರ ಸರಿ. ಯಾವುದು? ಈ ಜೋಡಿ ಸರಿ, ಈ ಜೋಡಿ ಸರಿ, ಈ ಜೋಡಿ ಸರಿ, ಈ ಜೋಡಿ ಸಾರಿ, ಈ ಜೋಡಿ ತಪ್ಪು, ಈ ಜೋಡಿ ಸರಿ, ಈ ಜೋಡಿ ಸರಿ. ಕೇವಲ ಮೂರು ಜೋಡಿಗಳು ಮಾತ್ರ. ಇದು ಇದು ತಪ್ಪು, ಇದು ಸರಿ, ಇದು ಸರಿ. Covaxin Bharat Biotech International Limited correct. Gem Covac Pfizer ಅಲ್ಲಿ ಕಾರ್ಪೊರೇಷನ್ ಅಲ್ಲ. Spikevax Moderna incorporation, Covax Serum Institute of India. But Gem Covac nineteen ಇದೆಯಲ್ಲ, ಇದನ್ನು ಭಾರತದ ಜಿನೋವಾ ಬಯೋಫಾರ್ಮೆಟಿಕಲ್ಸ್ ಕಂಪನಿ ಅಭಿವೃದ್ಧಿಪಡಿಸಿದ, ಫೈಸರ್ ಅಲ್ಲ. ಓಕೆ, ನೆಕ್ಸ್ಟ್ ಕ್ವಶನ್ ಹಾಲಿನ ಬಗ್ಗೆ ಇದೆ. ಲ್ಯಾಕ್ಟೋಸ್ ಮುಕ್ತ ಹಾಲಿನ ಕುರಿತಂತೆ ಈ ಕೆಳಗಿನ ಹೇಳಿಕೆಗಳು. ಲ್ಯಾಕ್ಟೋಸ್ ಮುಕ್ತ ಜೈವಿಕ ತಂತ್ರಜ್ಞಾನವು ನಮಗೆ ಲ್ಯಾಕ್ಟೋಸ್ ಕಿಣ್ವದೊಂದಿಗೆ ಪೂರ್ವ ಚಿಕಿತ್ಸೆ ಮಾಡಲಾದ ಲ್ಯಾಕ್ಟೋಸ್ ಮುಕ್ತ ಹಾಲನ್ನು ಒದಗಿಸಿದೆ. ಲ್ಯಾಕ್ಟೋಸ್ ಮುಕ್ತ ಹಾಲು ಸುಕ್ರೋಸ್ ಮತ್ತು ಫ್ರುಕ್ಟೋಸನ್ನು ಒಳಗೊಂಡಿರುತ್ತದೆ ಒಳಗೊಂಡಿರುತ್ತದೆ ಲ್ಯಾಕ್ಟೋಸ್ ಮುಕ್ತ ಹಾಲು ಸುಕ್ರೋಸನ್ನು ಮತ್ತು ಫ್ರುಕ್ಟೋಸನ್ನು ಒಳಗೊಂಡಿರುತ್ತದೆ. ಇದು ಲ್ಯಾಕ್ಟೋಸ್ಗಿಂತ ನೀರಿನಲ್ಲಿ ಹೆಚ್ಚು ಕರಗುತ್ತದೆ ಮತ್ತು ಕರುಳಿನಲ್ಲಿ ಸುಲಭವಾಗಿ ಹೀರಲ್ಪಡುತ್ತದೆ. ನೆಕ್ಸ್ಟು, ಕೆಲವು ಜನರು ಲ್ಯಾಕ್ಟೋಸನ್ನು ಜೀರ್ಣಿಸಿಕೊಳ್ಳಲು ಸಾಧ್ಯವಿಲ್ಲ ಮತ್ತು ಅವರ ದೇಹದಲ್ಲಿ ಲ್ಯಾಕ್ಟೇಸ್ ಕಿಣ್ವದ ಕೊರತೆಯಿಂದಾಗಿ ಲ್ಯಾಕ್ಟೋಸ್ ಅಸಹಿಷ್ಣುತೆ ಹೊಂದಿರುತ್ತಾರೆ. ಅಂತಹ ಜನರಲ್ಲಿ ಲ್ಯಾಕ್ಟೋಸ್ ಕರುಳಿನಲ್ಲಿ ಹಾಗೆಯೇ ಉಳಿಯುತ್ತದೆ ಮತ್ತು ವಾಕರಿಕೆ, ಉಬ್ಬುವುದು, ಸೆಳೆತ ಮುಂತಾದ ರೋಗ ರೋಗಲಕ್ಷಣ ಕಂಡುಬರುತ್ತವೆ. ಸೊ ಈ ಸ್ಟೇಟ್ಮೆಂಟು ಯಾವುದು ಸರಿ ಕೊಟ್ಟಿರೋದ್ರಲ್ಲಿ ಲ್ಯಾಕ್ಟೋಸ್ ಮುಕ್ತ ಹಾಲಿನ ಸಂಬಂಧಪಟ್ಟಂಗೆ, ಲ್ಯಾಕ್ಟೋಸ್ ಮುಕ್ತ ಹಾಲಿನ ಕುರಿತು ಅಂತ ಹೇಳ್ತೀವಿ. ಫಸ್ಟ್ ಫಸ್ಟ್ನೇ ಸ್ಟೇಟ್ಮೆಂಟ್ ನೋಡೋಣ. ಜೈವಿಕ ತಂತ್ರಜ್ಞಾನ ಬಯೋಟೆಕ್ನಾಲಜಿ ಇದೆಯಲ್ಲ, ಲ್ಯಾಕ್ಟೋಸ್ ಮುಕ್ತ ಹಾಲನ್ನು ನಮಗೆ ಒದಗಿಸಿದೆ. ಇದರಲ್ಲಿ ಹಾಲನ್ನು ಲ್ಯಾಕ್ಟೇಸ್ ಕಿಣ್ವದೊಂದಿಗೆ ಪೂರ್ವ ಚಿಕಿತ್ಸೆ ನೀಡಲಾಗುತ್ತದೆ. ಎಂಜೈಮನ್ನು ಪ್ರೀ ಟ್ರೀಟ್ ಮಾಡಲಾಗುತ್ತದೆ. ಇದು ಸಂಪೂರ್ಣವಾಗಿ ಸರಿ. ಯಾಕಂದರೆ ಲ್ಯಾಕ್ಟೋಸನ್ನು ಗ್ಲುಕೋಸ್ ಮತ್ತು ಗ್ಯಾಲಕ್ಟೋಸ್ ಆಗಿ ಒಡೆಯಲು ಲ್ಯಾಕ್ಟೇಸ್ ಎಂಬ ಕಿಣ್ವ ಸೇರಿಸಲಾಗುತ್ತದೆ. ಲ್ಯಾಕ್ಟೋಸ್ ಅಸಹಿಷ್ಣುತೆ, ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಇರುವವರು ಈ ಹಾಲನ್ನು ಸುಲಭವಾಗಿ ಜೀರ್ಣಿಸಿಕೊಳ್ಬೋದು. ಇನ್ನು ಲ್ಯಾಕ್ಟೋಸ್ ಮುಕ್ತ ಹಾಲು ಸುಕ್ರೋಸ್ ಮತ್ತು ಫ್ರುಕ್ಟೋಸನ್ನು ಹೊಂದಿರುತ್ತದೆ. ಇದು ಲ್ಯಾಕ್ಟೋಸ್ಗಿಂತ ನೀರಿನಲ್ಲಿ ಹೆಚ್ಚು ಕರಗುತ್ತದೆ ಮತ್ತು ಕರುಳಿನಲ್ಲಿ ಸುಲಭವಾಗಿ ಹೀರಿಕೊಳ್ಳಲ್ಪಡುತ್ತದೆ ಅಂತೇಳಿ. ಬಟ್ ಈ ಸ್ಟೇಟ್ಮೆಂಟ್ ತಪ್ಪು. ಲ್ಯಾಕ್ಟೋಸನ್ನು ಲ್ಯಾಕ್ಟೇಸ್ ಕಿಣ್ವ ಒಡೆದಾಗ ಅದು ಗ್ಲುಕೋಸ್ ಮತ್ತು ಗ್ಯಾಲಕ್ಟೋಸನ್ನು ಉತ್ಪಾದಿಸುತ್ತದೆ. ಸೊ ಸುಕ್ರೋಸ್ ಮತ್ತು ಫ್ರುಕ್ಟೋಸ್ ಅಲ್ಲ. ಸೊ ಹಾಗಾಗಿ ಈ ಎರಡು ಸರಳ ಸಕ್ಕರೆಗಳು ಕರುಳಿನಿಂದ ಸುಲಭವಾಗಿ ಹೀರಿಕೊಳ್ಳಲ್ಪಡುತ್ತವೆ. ಇನ್ನು ಮೂರನೇ ಸ್ಟೇಟ್ಮೆಂಟು, ಹಾಲಿನಲ್ಲಿರುವ ಸಕ್ಕರೆಗೆ ಲ್ಯಾಕ್ಟೋಸ್ ಎಂದು ಕರೆಯುತ್ತಾರೆ. ಇದನ್ನು ಜೀರ್ಣಿಸಲು ನಮ್ಮ ದೇಹಕ್ಕೆ ಲ್ಯಾಕ್ಟೋಸ್ ಎಂಬ ಕಿಣ್ವ ಬೇಕಾಗುತ್ತದೆ. ಕೆಲವು ಜನರಲ್ಲಿ ಈ ಕಿಣ್ವದ ಕೊರತೆ ಇರುತ್ತದೆ. ಇಂತಹ ಜನರಿಗೆ ಹಾಲಿನಲ್ಲಿರುವ ಲ್ಯಾಕ್ಟೋಸನ್ನು ಸರಿಯಾಗಿ ಜೀರ್ಣಿಸಲು ಸಾಧ್ಯವಾಗುವುದಿಲ್ಲ. ಸೊ ಲ್ಯಾಕ್ಟೋಸ್ ಜೀರ್ಣವಾಗದೆ ಕರುಳಿನಲ್ಲಿ ಉಳಿದು ಹೊಟ್ಟೆ ಉಬ್ಬುತ್ತೆ, ವಾಕರಿಕೆ, ಹೊಟ್ಟೆ ಸೆಳೆತ ಮತ್ತು ಅಜೀರ್ಣದಂಥ ರೋಗಲಕ್ಷಣಗಳು ಉಂಟು ಮಾಡುತ್ತೆ. ಇದನ್ನು ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅಂತ ಕರಿತೀವಿ. ಈ ಸ್ಟೇಟ್ಮೆಂಟು ಸರಿ. ಸೊ ಹಾಗಾಗಿ ಕೊಟ್ಟಿರೋದ್ರಲ್ಲಿ ಇದು ಸರಿ, ಇದು ತಪ್ಪು, ಒಂದು ತಪ್ಪು, ಎರಡು ಸ ಒಂದು ಸರಿ, ಎರಡು ತಪ್ಪು, ಮೂರು ಸರಿ. ಸೊ ಒಂದು ಮೂರು ಆನ್ಸರ್. ಓಕೆ, ಎರಡನೇದು ತಪ್ಪಾಗಿದೆ. ಲ್ಯಾಕ್ಟೋಸ್ ಮುಕ್ತ ಹಾಲಿನ ಕುರಿತಂತೆ ಇರುವಂಥ ಹೇಳಿಕೆಗಳಲ್ಲಿ ಈ ಸ್ಟೇಟ್ಮೆಂಟ್ ಸರಿ ಇದೆ, ಈ ಸ್ಟೇಟ್ಮೆಂಟ್ ತಪ್ಪಿದೆ, ಜೊತೆಗೆ ಈ ಸ್ಟೇಟ್ಮೆಂಟ್ ಸರಿ ಇದೆ. ಆನ್ಸರ್ ಒಂದು ಮತ್ತು ಮೂರು, ಎರಡು. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್, ಈ ವಿಡಿಯೋದ ಕೊನೆಯ ಪ್ರಶ್ನೆ, ಮೂವತ್ತನೇ ಪ್ರಶ್ನೆ, ವಿಶ್ವ ಪರಿಸರ ದಿನಾಚರಣೆ ಥೀಮ್ ಬಗ್ಗೆ ಇದೆ. ಸೊ ಜೂನ್ ಐದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ವಿಶ್ವ ಪರಿಸರ ದಿನವು ಯಾವ ವಿಷಯದ ಮೇಲೆ ಕೇಂದ್ರೀಕೃತವಾಗಿತ್ತು? ಬೀಟ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಅಭಿಯಾನದ ಅಡಿಯಲ್ಲಿ ಪ್ಲಾಸ್ಟಿಕ್ ಮಾಲಿನ್ಯಕ್ಕೆ ಪರಿಹಾರಗಳನ್ನು, ಪ್ರಕೃತಿಯೊಂದಿಗೆ ಸುಸ್ಥಿರವಾಗಿ ಸಾಮರಸ್ಯದಿಂದ ಬದುಕುವುದ, ಓನ್ಲಿ ಆನ್ ಅರ್ತ್, ಪರಿಸರ ವ್ಯವಸ್ಥೆ ಪುನಃಸ್ಥಾಪನೆ, ಜೀವವೈವಿಧ್ಯತೆ. ಸೊ ಎಲ್ಲ ಥೀಮ್ಗಳಿದ್ದಾವೆ, ಬಟ್ ಯಾವ ವರ್ಷ ಕೇಳಿದ್ದ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಇಲ್ಲಿ ಕೇಳಿರೋದು ಜೂನ್ ಐದು ಎರಡು ಸಾವಿರದ ಇಪ್ಪತ್ತ್ಮೂರು ವಿಶ್ವ ಪರಿಸರ ದಿನಾಚರಣೆ ಯಾವ ವಿಷಯದ ಮೇಲೆ ಕೇಂದ್ರೀಕೃತವಾಗಿತ್ತು ಅಥವಾ ಥೀಮ್ ಮೇಲೆ ಕೇಂದ್ರೀಕೃತವಾಗಿತ್ತು ಅಂದರೆ, ಸೊ ಆನ್ಸರು ಪ್ಲಾಸ್ಟಿಕ್ ಮಾಲಿನ್ಯಕ್ಕೆ ಪರಿಹಾರಗಳು. ವಿಶ್ವ ಪರಿಸರ ದಿನ ಎರಡು ಸಾವಿರದ ಇಪ್ಪತ್ತ್ಮೂರರ ಥೀಮು ಪ್ಲಾಸ್ಟಿಕ್ ಮಾಲಿನ್ಯಕ್ಕೆ ಪರಿಹಾರಗಳು ಆಗಿತ್ತು. ಈ ಥೀಮನ್ನು ಬೀಟ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಎಂಬ ಅಭಿಯಾನದ ಅಡಿಯಲ್ಲಿ ನಡೆಸಲಾಯಿತು. ಈ ದಿನದಂದು ಪ್ಲಾಸ್ಟಿಕ್ ಮಾಲಿನ್ಯದ ಸಮಸ್ಯೆಯನ್ನು ಪರಿಹರಿಸಲು ಮತ್ತು ಅದರ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಲು ಒತ್ತು ನೀಡಲಾಯಿತು. ಆನ್ಸರ್ ಒಂದು. ಇನ್ನು ಬೇರೆ ಆಪ್ಷನ್ಸ್ ಕೊಟ್ಟಿದ್ದ ಆಯ್ಕೆ two, living in sustainable living in harmony harmony sustainably with nature, only one earth, hash only one earth ಎರಡು ಸಾವಿರದ ಇಪ್ಪತ್ತೆರಡರ ಪರಿಸರದ ಥೀಮ್ ಆಗಿತ್ತು, ದಿನ ಥೀಮ್ ಆಗಿತ್ತು. ಇನ್ನು ಆಯ್ಕೆ ಮೂರು ಎಕೋಸಿಸ್ಟಮ್ ರಿಸ್ಟೋರೇಷನ್, ಇದು ಎರಡು ಸಾವಿರದ ಇಪ್ಪತ್ತೊಂದರ ಎಕೋಸಿಸ್ಟಮ್ ರಿಸ್ಟೋರೇಷನ್ ಇದು ಎರಡು ಸಾವಿರದ ಇಪ್ಪತ್ತೊಂದರ ವಿಶ್ವ ಪರಿಸರ ಥೀಮ್ ಆಗಿತ್ತು. Biodiversity hash time for nature ಎರಡು ಸಾವಿರದ ಇಪ್ಪತ್ತರ ಥೀಮ್ ಆಗಿತ್ತು. ಸೊ ಎರಡು ಸಾವಿರದ ಇಪ್ಪತ್ತ್ಮೂರು ಒಂದನೇದು ಹೇಳಿದ್ನಲ್ಲ. ಸೊ ಪ್ರತಿ ವರ್ಷ ವಿಶ್ವ ಪರಿಸರ ದಿನಾಚರಣೆ ವಿಭಿನ್ನ ಥೀಮ್ ಇರುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರು ಬಗ್ಗೆ ಇರೋದು ಆಯ್ಕೆ ಒಂದು, beat plastic. Okay, so beat plastic pollution ಅಭಿಯಾನ ಅಡಿ ಪ್ಲಾಸ್ಟಿಕ್ ಮಾಲಿನ್ಯ ಮಾಲಿನ್ಯಕ್ಕೆ ಪರಿಹಾರಗಳು ಎಂಬ ವಿಷಯದ ಮೇಲೆ ಜೂನ್ ಐದು ಎರಡು ಸಾವಿರದ ಇಪ್ಪತ್ತ್ಮೂರರ ವಿಶ್ವ ಪರಿಸರ ದಿನ ಕೇಂದ್ರೀಕೃತವಾಗಿತ್ತು. ಇದು ಎರಡು ಸಾವಿರದ ಇಪ್ಪತ್ತು ಇಪ್ಪ ಸಾರಿ ಇಪ್ಪತ್ತೆರಡು ಇಪ್ಪತ್ತೊಂದು ಇಪ್ಪತ್ತು ಅಲ್ವಾ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತೊಂದು ಇಪ್ಪತ್ತು. ಸೊ ಈ ಥೀಮು ಎರಡು ಸಾವಿರದ ಇಪ್ಪತ್ತೆರಡು ಪ್ರಕೃತಿಯೊಂದಿಗೆ ಸುಸ್ಥಿರ ಸಾಮರಸ್ಯದಿಂದ ಬದುಕುವುದು ಓನ್ಲಿ ಒನ್ ಅರ್ತ್, ಇದು ಎರಡು ಸಾವಿರದ ಇಪ್ಪತ್ತೆರಡು ವಿಶ್ವ ಪರಿಸರ ದಿನಾಚರಣೆ ಥೀಮು. ಪರಿಸರ ವ್ಯವಸ್ಥೆ ಪುನಃಸ್ಥಾಪನೆ ಎರಡು ಸಾವಿರದ ಇಪ್ಪತ್ತೊಂದರ ವಿಶ್ವ ಪರಿಸರ ದಿನದ ಥೀಮು. ಇದು ಎರಡು ಸಾವಿರದ ಇಪ್ಪತ್ತರ ವಿಶ್ವ ಪರಿಸರ ದಿನಾಚರಣೆ ಥೀಮು, ಜೀವವೈವಿಧ್ಯತೆ. ಸೊ ಇದು ಆನ್ಸರು ಎರಡು ಸಾವಿರದ ಇಪ್ಪತ್ತ್ಮೂರು. ಸೊ ಇದು ಆನ್ಸರ್. ಓಕೆ ಓಕೆ ಇಲ್ಲಿಗೆ ಹತ್ತು ಪ್ರಶ್ನೆಗಳನ್ನು ಇನ್ ಡೀಟೇಲ್ ಎಕ್ಸ್ಪ್ಲೈನ್ ಮಾಡಿದೆ. ಖಂಡಿತ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೆ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಿ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಹೆಚ್ಚು ಹೆಚ್ಚು ಎಕ್ಸಾಮ್ ಆಸ್ಪಿರೆಂಟ್ಸ್ಗಳಿಗೆ ಈ ವೀಡಿಯೋಸ್ನ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಜಿ ಕೆ ಸರಣಿ ಹನ್ನೊಂದನೇ video. Okay, once again all of you, thank you.